ಆನೆಗುಂದಿ ಶ್ರೀಗಳವರ ಚಾತುರ್ಮಾಸ್ಯ ಜುಲೈ ಹತ್ತರಿಂದ. ಕಟಪಾಡಿ ಪಡುಕುತ್ಯಾರಿನ ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತೀ ಪೀಠಾಧೀಶ್ವರ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಯವರ ಇಪ್ಪತ್ತೊಂದನೇ ವರ್ಷದ ಚಾತುರ್ಮಾಸ್ಯ ಜುಲೈ ಹತ್ತರಿಂದ ಸೆಪ್ಟೆಂಬರ್ ಏಳರವರೆಗೆ ಪಡುಕುತ್ಯಾರಿನ ಆನೆಗುಂದಿ ಮಠದಲ್ಲಿ ನಡೆಯಲಿದೆ ಎಂಬುದಾಗಿ ಚಾತುರ್ಮಾಸ್ಯ ವ್ರತ ನಿರ್ವಹಣಾ ಸಮಿತಿ ಅಧ್ಯಕ್ಷ ವಿ ಶ್ರೀಧರ್ ಆಚಾರ್ ಕಂಬಾರು ಕಾಪು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಗುರುಗಳ ಚಾತುರ್ಮಾಸವನ್ನು ಜುಲೈ ಹತ್ತರಿಂದ ಸೆಪ್ಟೆಂಬರ್ ಏಳರ ತನಕ ನಡೆಯುವಂಥ ಚಾತುರ್ಮಾಸ ಗುರುಗಳ ಇಪ್ಪತ್ತೊಂದನೆಯ ಚಾತುರ್ಮಾಸ. ಇದರಲ್ಲಿ ಮೊದಲಿಗೆ ಗುರು ಪೂರ್ಣಿಮೆ ದಿನ ಗುರುಗಳು ಚಾತುರ್ಮಾಸಕ್ಕೆ ಕೂತ್ಕೊಳ್ಳುವಂಥ ದಿನ. ಈ ಮೊದಲೇ ಎಲ್ಲ ದೇವಸ್ಥಾನಕ್ಕೂ ನಮ್ಮ ನಮ್ಮ ಕರಾವಳಿ ಮತ್ತು ಕೇರಳ ಮತ್ತು ಮುಂಬೈ ರಾಜ್ಯದಲ್ಲಿರುವಂಥ ಇಪ್ಪತ್ತೊಂದು ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿ ಗುರುಗಳು ದೇವರ ಆಶೀರ್ವಾದವನ್ನು ಪಡೆದು ಈ ಒಂದು ಚಾತುರ್ಮಾಸಕ್ಕೆ ಕೂತ್ಕೊಳ್ಬೇಕು ಅಂತ ಹೇಳಿ ಮೊದಲೇ ಮೊದಲಿಂದ ನಮ್ಮ ಮಠದ ಪರಂಪರೆಯಂತೆ ನಡ್ಕೊಂಡು ಬಂದಿದ್ದೇವೆ. ಈ ಈ ಎಲ್ಲ ಕಾರ್ಯಕ್ರಮಗಳು ನಾಡ್ದು ಗುರುಗಳ ಚಾತುರ್ಮಾಸ ಕೂತ್ಕೊಳ್ಳುವ ಮೂಲಕ ಆರಂಭಗೊಳ್ತದೆ. ಅನಂತರ ಇಪ್ಪತ್ತೆರಡಕ್ಕೆ ನಡೆಯುವಂಥ ಜನ್ಮವರ್ಧಂತಿ, ಈ ಜನ್ಮವರ್ಧಂತಿ ಕೂಡ ಹಾಗೆ ಎಲ್ಲ ದೇವಸ್ಥಾನದವರು ಅಲ್ಲಿ ಬಂದು ಗುರು ಕಾಣಿಕೆಯನ್ನ ಕೊಡುವಂಥ ಪದ್ಧತಿ ಅದು ನಮ್ಮ ಮಠದ ಮೊದಲಿಂದಲೂ ಕೂಡ ನಡ್ಕೊಂಡು ಬಂದಂಥದ್ದು. ಅದಲ್ಲದೆ ಆ ದಿವಸ ಜನ್ಮವರ್ಧಂತಿ ದಿವಸ ತಲಬರ ಇರ್ತದೆ, ತಲಬರ ಸೇವೆ, ಗುರುಗಳ ತಲಬರ ಸೇವೆ. ಆ ನಂತರ ಮತ್ತೆ ನಮ್ಮ ಎಲ್ಲ ಸಂಸ್ಥೆಯವರು ಕೂಡ ಒಂದೊಂದು ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಏನಂದ್ರೆ ಕಾರ್ಯಕ್ರಮವನ್ನು ಏನಂತ ಹೇಳಿದರೆ, ಇವತ್ತು ಮೊದಲಿಗೆ ಯುವಗೋಷ್ಠಿ, ಯುವ ಯುವಕರ ಕಾರ್ಯಕ್ರಮ, ಮಾತೃಮಂಡಳಿಯವರಿಂದ ಮಾತೃವಂದನೆಯ ಕಾರ್ಯಕ್ರಮ, ಹಾಗೆ ನಮ್ಮ ಪೂರ್ವಛಾತ್ರ ಸಂಘದ ವತಿಯಿಂದ ನಡೆಯುವಂಥ ರಾಶಿ ಪೂಜಾ. ರಾಶಿ ಪೂಜಾ ಅಂತ ಹೇಳಿದರೆ ನಮ್ಮ ರಾಶಿ ಹದಿನ ಹನ್ನ ಹನ್ನೆರಡು ರಾಶಿಗೂ ಕೂಡ ಎರಡೆರಡು ಗಂಟೆ ಬಿಟ್ಟು ಅದಕ್ಕೆ ಪೂಜೆ ಇರ್ತದೆ. ಆ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಮಾಜದವರು, ಇತರ ಸಮಾಜದವರು ಎಲ್ಲರೂ ಕೂಡ ಭಾಗವಹಿಸುವಂಥ ವ್ಯವಸ್ಥೆ ಇದೆ. ಇದಕ್ಕೆ ಎಲ್ಲರೂ ಕೂಡ ಬನ್ನಿ. ಈ ಸರ್ತಿ ನಮ್ಮ ಮಠದಲ್ಲಿ ಏನಂತ ಹೇಳಿದರೆ ಎಲ್ಲ ಮನೆಯಿಂದಲೂ ಕೂಡ ಪಾದಪೂಜೆ ಆಗಬೇಕು ಅಂತೇಳಿ, ವಿಶ್ವಕರ್ಮರ ಎಲ್ಲ ಮನೆಯಿಂದಲೂ ಕೂಡ ಒಂದೊಂದು ಪಾದಪೂಜೆ ಆಗಬೇಕು ಅಂತೇಳಿ ಈಗಾಗಲೇ ನಾವು ಅದನ್ನು ತಯಾರಿ ಮಾಡಿಕೊಂಡಿದ್ದೇವೆ. ಎಲ್ಲ ಕಡೆ ಕೂಡ ಆ ವ್ಯವಸ್ಥೆಗೆ ಹೇಳಿಕೊಂಡು ಬಂದಿದ್ದೇವೆ. ಏನಿಲ್ಲ, ಶಕ್ತಿ ಅನುಸಾರ ಐನೂರು ರೂಪಾಯಿಯಿಂದ ಹಿಡಿದು ಪಾದಪೂಜೆಗೆ ಸ್ವರ್ಣನಾಣ್ಯ ಪಾದಪೂಜೆ ಇಪ್ಪತ್ತೈದು ಸಾವಿರದವರೆಗಿದೆ. ಯಾರು ಯಾವ ರೀತಿ ಕೂಡ ಮಾಡ್ಬೋದು. ಐನೂರು ರೂಪಾಯಿ ಅಂತೂ ಕೊಡಲೇಬೇಕು. ಪಾದಪೂಜೆಗೆ ನಾವು ಹಣಕಾಯಿ ಪ್ರಸಾದವನ್ನು ಕೊಡ್ತೇವೆ, ಅದಕ್ಕೆ ಸಹ ಅಷ್ಟು ಬೀಳ್ತದೆ, ಒಂದು ಮುನ್ನೂರು ರೂಪಾಯಿ ಅಷ್ಟು. ಹಾಗೆ ಅದು ಐನೂರು ರೂಪಾಯಿ ತಗೊಳ್ತೇವೆ. ಆ ದಿವಸ ಸಂತರ್ಪಣೆ ಕೂಡ ಇರ್ತದೆ, ಹಾಗಾಗಿ ಐನೂರು ರೂಪಾಯಿಯನ್ನು ತಗೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಎಂ ಬಿ ಆಚಾರ್ ಕಂಬಾರು, ಕೋಶಾಧಿಕಾರಿ ಅರವಿಂದ ವೈ ಆಚಾರ್ಯ ಬೆಳುವಾಯಿ, ಪದಾಧಿಕಾರಿಗಳಾದ ಗಣೇಶ್ ಆಚಾರ್ಯ ಕೆಮ್ಮಣ್ಣು, ಜಿ ಟಿ ಆಚಾರ್ಯ ಮುಂಬೈ, ರತ್ನಾಕರ ಆಚಾರ್ಯ ಉದ್ಯಾವರ, ಜಯಕರ ಆಚಾರ್ಯ ಕರಂಬಳ್ಳಿ, ಸಂಧ್ಯಾ ಲಕ್ಷ್ಮಣ ಆಚಾರ್ಯ ಉಡುಪಿ, ದೀಪಾ ಸುರೇಶ್ ಆಚಾರ್ಯ ಉಡುಪಿ ಇದ್ದರು.